ಇವತ್ತು ನಿಮ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಬೆಂಡೆಕಾಯಿ ಸುಕ್ಕನ ಮಾಡ್ತಾ ಇದ್ದೀನಿ. ಈ ಒಂದು ಬೆಂಡೆಕಾಯಿ ಸುಕ್ಕ ಮಾಡೋದು ತುಂಬ ಈಸಿ ಆ್ಯಂಡ್ ವೆರಿ ಕ್ವಿಕ್ಕಾಗಿ ಆಗುತ್ತೆ. ಜೊತೇಲಿ ಇದು ಏನಾದರೂ ತಿಳಿಸಾರು ಅಥವಾ ರಸಮ್ಗೆ ಹೇಳಿ ಮಾಡಿಸಿದ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮೊದಲು ಬಾಣಲಿ ತೊಗೊಂಡು ಬಾಣಲಿಗೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು, ಇಂಗು, ಹಾಗೆ ಇಲ್ಲಿ ಸ್ವಲ್ಪ ನಾನು ಹುಳಿ ಟೊಮೆಟೊ ತೊಗೊಳ್ತಾ ಇದ್ದೀನಿ, ಒಂದು 2ರಿಂದ 3. ಇಲ್ಲಿ ನಾನು ಮಾಡ್ತಾ ಇರೋವಂಥದ್ದು ಅರ್ಧ ಕೆಜಿ ಬೆಂಡೆಕಾಯಿಗೆ ಮಾಡ್ತಾ ಇರೋದು. ಸೊ ನಿಮಗೆ ಹೇಗೆ ಮೆಷರ್ಮೆಂಟ್ ತಕ್ಕಂತೆ ನೀವು ತೊಗೋಬೋದು. ಸೊ ಇಲ್ಲಿ ನಾನು 2 ಟೊಮೆಟೊ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು, ಸ್ವಲ್ಪ ಮೆತ್ತಗಾಗಂಗೆ ಬಾಡಿಸ್ಕೋಬೇಕು. ಆದರೆ ನೆಕ್ಸ್ಟು ಧನಿಯಾ ಪುಡಿ, ಹಾಗೆ ಅರಿಶಿನ ಪುಡಿ, ಗರಂ ಮಸಾಲ, ಹಾಗೆ ಖಾರದ ಪುಡಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊತಿದ್ದೀನಿ, ಖಾರದ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎರಡನ್ನೂ ಹಾಕ್ಕೊಂಡ್ರು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಸೊ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಮೊದಲು ಇದನ್ನು ಬಾಳಿಸ್ಕೋಬೇಕು. ಅಂದರೆ ನಾವೇನು ಹೆಚ್ಚಿಟ್ಕೊಂಡಿರ್ತೀವಿ ಆ ಒಂದು ಬೆಂಡೆಕಾಯಿನ ಮೊದಲು ಬಾಣಲಿಯಲ್ಲಿ ಅದ್ರದ್ದು ಅಂಟು ಹೋಗೋವರೆಗೂ ಬಾಡಿಸ್ಕೊಂಡು ಅದಾದ ನಂತರ ಈ ಥರ ನಾವು ಗ್ರೇವಿ ಮಾಡಿರ್ತೀವಲ್ಲ, ಇದಕ್ಕೆ ಅದನ್ನು ಹಾಕ್ಕೋಬೇಕು. ಇದಕ್ಕೆ ನೀರು ಏನು ಹಾಕೊಳ್ಳೋಂಗಿಲ್ಲ, ಜಸ್ಟು ಅದು ಮತ್ತು ಎಣ್ಣೆನೂ ಜಾಸ್ತಿ ಹಾಕೊಳ್ಳೋಂಗಿಲ್ಲ, ಹಾಗೇ ಚೆನ್ನಾಗಿ ಬೇಯುತ್ತೆ ಇದು. ಇದಕ್ಕೆ ಎಣ್ಣೆನ ಅಷ್ಟೇನು ಬೇಡ, ಅಂದರೆ ಬೇಕಾಗೂ ಇರೋದಿಲ್ಲ, ಬಟ್ ತುಂಬಾ ರುಚಿಯಾಗಿರುತ್ತೆ. ಹಾಗೆ ನೀವು ಚಪಾತಿ ಅಥವಾ ರಸಮ್ ಅನ್ನ ಜೊತೆ ಎಸ್ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ನಾನು ಮಾಡಿರೋ ಥರ ನಿಮ್ಮ ಮನೇಲಿ ಟ್ರೈ ಮಾಡಿ. ಈ ಕಡೆ ತೀರಾ ಅಂದರೆ ಮಸಾಲ ಥರನೂ ಇರಲ್ಲ, ಅಥವಾ ಇದೇನಿದು ಪ್ಲೇನ್ ಆಗಿದೆ ಅನ್ನೋ ಥರನೂ ಇರಲ್ಲ, ಒಂಥರ ಮಧ್ಯದಲ್ಲಿರುತ್ತೆ. ಸೊ ಲೈಕ್ ಅಂದರೆ ಆ ಬೆಂಡೆಕಾಯಿಗೆ ಈ ಒಂದು ಗ್ರೇವಿ ತುಂಬ ಚೆನ್ನಾಗಿ ಅಂಟ್ಕೊಂಡು ಲೈಕ್ ಸುಕ್ಕ ಥರ ಸಕ್ಕತ್ತಾಗಿರುತ್ತೆ. ಎಸ್, ನೀವು ಕೂಡ I think ಒಂದ್ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳಿ. Yes, thank you, thank you for watching Pavithra's Creation. Stay tune.